Hello friends, Hindustan auto link Shimoga ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡ್ಬೋದು, ನಿಮ್ಮ ಮುಂದೆ ಇನ್ನೊಂದು ಇನ್ನೊಂದು ವೆಹಿಕಲ್ ಬಂದಿದೆ. ಈ ಗಾಡಿ ಬಂದು K fifteen A eight seven nine two. K fifteen ಬಂದು ಸಾಗರ್ ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ಈ ಗಾಡಿಯ ವೇರಿಯಂಟ್ ಬಂದು Bolero Max pickup one point seven. ನೋಡ್ಬೋದು, Bolero Max pickup one point seven badging ಕೂಡ ನೋಡ್ಬೋದು. ಮತ್ತು ಇದು ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲು, ಇಪ್ಪತ್ನಾಲ್ಕು ಮಾರ್ಚ್ ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ಒಮ್ಮೆ ಈ ಗಾಡಿಯ ರೈಟ್ ವ್ಯೂ ಕೂಡ ನೋಡ್ಬೋದು ನೀವು. ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನ್ ಆಗಿದೆ. ಈ ಗಾಡಿ ಬಂದು ತುಂಬ ಅಂದರೆ ತುಂಬಾ ಕಮ್ಮಿ ಕಿಲೋಮೀಟರ್ಸ್ ಡ್ರಿವನ್ ಆಗಿದೆ. ಓನ್ಲಿ ಎಂಟು ಸಾವಿರ ಕಿಲೋಮೀಟರ್ ಮಾತ್ರ ಓಡಿರೋದು. ಎಂಟು ಸಾವಿರ ಕಿಲೋಮೀಟರ್ ಮಾತ್ರ ಗ- ಗಾಡಿ ಡ್ರಿವನ್ ಆಗಿರೋದು. ಮತ್ತು ಆಲ್ ಬ್ರ್ಯಾಂಡ್ ನ್ಯೂ ಟೈರ್ಸ್ ಇರ್ತವೆ, ನೋಡ್ಬೋದು. ಶೋರೂಮಿಂದ ಏನು ಬಂದಿದ್ದಾವೆ ಟೈರ್ಗಳು, ಅದೇ ಟೈರ್ ಇರ್ತವೆ. ಲೆಫ್ಟ್ನ ಫ್ರಂಟ್ ಟೈರ್ ಕೂಡ ನೋಡ್ಬೋದು, ಎಮ್ ಆರ್ ಎಫ್ ಟೈರ್ ಇರುತ್ತೆ. ಹಾಗೆ ಲೆಫ್ಟ್ನ ಬ್ಯಾಕ್ ಟೈರ್ ಕೂಡ ತೋರಿಸ್ಕೊಡ್ತೀನಿ ನಿಮಗೆ. ಆ್ಯಸ್ it is ಲೆಫ್ಟ್ನ ಬ್ಯಾಕ್ ಟೈರ್ ಕೂಡ ನೈಂಟಿ ನೈನ್ ಪರ್ಸೆಂಟ್ ಕೂಡ ಹಾಗೆ ಇರುತ್ತೆ. ಈ ಗಾಡಿ ಒಂದು ಲೋಡ್ ಕೂಡ ಹೊಡೆದಿಲ್ಲ, ಹಾಗೆಯೇ ನಿಲ್ಲಿಸಿರೋದು ವೆಹಿಕಲ್ಲು. ಇನ್ನು ರೈಟ್ನ ಫ್ರಂಟ್ ಟೈರ್, ಇದು ಕೂಡ ಎಮ್ ಆರ್ ಎಫ್. ಮತ್ತು ರೈಟ್ನ ಬ್ಯಾಕ್ ಟೈರ್ ಕೂಡ ತೋರಿಸ್ಕೊಡ್ತೀನಿ ನಿಮಗೆ. ರೈಟ್ನ ಬ್ಯಾಕ್ ಟೈರ್ ಕೂಡ ಆಲ್ ನಾಲ್ಕು ಕೂಡ M R F brand new tyres ಇರ್ತವೆ. ಮತ್ತು ಈ ಗಾಡಿ ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ವೆಹಿಕಲ್ ಆಗಿರುತ್ತೆ. ಒಮ್ಮೆ ಈ ಗಾಡಿಯ ಫ್ರಂಟ್ನ ವ್ಯೂ ಕೂಡ ನೋಡ್ಕೋಬೋದು ನೀವು. Hindustan auto links own vehicle ಆಗಿರುತ್ತೆ ಇದು. ಇನ್ಸ್ಪೆಕ್ಷನ್ ಮಾಡಿ ತಂದಿರುವಂಥ ವೆಹಿಕಲ್. ಹಾಗೂ ಈ ಗಾಡಿಯ ರೈಟ್ ವ್ಯೂ ಕೂಡ, ಲೆಫ್ಟ್ನ ವ್ಯೂ ಕೂಡ ನೋಡ್ಕೋಬೋದು ಒಮ್ಮೆ ನೀವು. ತುಂಬ ನೀಟ್ ಆ್ಯಂಡ್ ಬ್ರಿಲಿಯಂಟ್ ಕಂಡೀಷನಲ್ಲಿ ಇರುತ್ತೆ. ಆಲ್ ಒರಿಜಿನಲ್, ಯಾವುದೇ ಥರ ಗಾಡಿ ಆಕ್ಸಿಡೆಂಟ್ ಇಲ್ಲ, ಫುಲ್ಲಿ ಒರಿಜಿನಲ್ ವೆಹಿಕಲ್ಲು ಆಗಿರುತ್ತೆ. ಹಾಗೆ ಒಮ್ಮೆ ಬ್ಯಾಕ್ ವ್ಯೂ ಕೂಡ ತೋರಿಸ್ಕೊಡ್ತೀನಿ. ಈ ಗಾಡಿದು ಲೋಡಿಂಗ್ ಬಾಡಿ ಲೈನಿಂಗ್ ಕೂಡ ನೋಡ್ಬೋದು, ಒಂದು ಕೂಡ ಏನೂ ಆಗಿಲ್ಲ. ಹಾಗೆ ಒಮ್ಮೆ ಲೋಡಿಂಗ್ ಬಾಡಿ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು. ಲೋಡಿಂಗ್ ಬಾಡಿ ಕೂಡ ಹೇಗಿದೆಯೋ ಹಾಗೆ ಇದೆ, ಏನೂ ಕೂಡ ಯೂಸ್ ಮಾಡಿಲ್ಲ, ಜಸ್ಟ್ ನಿಲ್ಸಿನೇ ಈ ಗಾಡಿ ಯೂಸ್ ಮಾಡಿರೋದು. ಹಾಗೆ ಒಮ್ಮೆ ಗಾಡಿಯ ಬ್ಯಾಕ್ ವ್ಯೂ ಕೂಡ ನೋಡ್ಕೋಬೋದು, ಬ್ಯಾಕ್ ಡೋರ್ ವ್ಯೂ ಕೂಡ ನೋಡ್ಬೋದು. ಮತ್ತು ಹೆವಿ ಆ್ಯಂಗ್ಲರ್ ಬಾಡಿ ಕಟ್ಸಿರ್ತಾರೆ. ಈ ಹೆವಿ ಆ್ಯಂಗ್ಲರ್ ಅಂದರೆ ಅಕ್ಕಿ ಆಲೂರ್ ಬಾಡಿ ಅಂತ ಹೇಳ್ತಾರೆ ಇದಕ್ಕೆ. ಅಕ್ಕಿ ಆಲೂರ್ ಬಾಡಿ ಫುಲ್ಲಿ ಶೋ ಮಾಡಿ ಹೆವಿ ಕಟ್ಸಿರ್ತಾರೆ, ನೋಡ್ಬೋದು. ಸ್ಟಾರ್ ಅಕ್ಕಿ ಆಲೂರ್, ಸ್ಟಾರ್ ವರ್ಕ್ ಅಕ್ಕಿ ಆಲೂರ್ ಅಂತ. ಈ ಗಾಡಿಯ ಎಫ್ ಸಿ ಇನ್ಶೂರೆನ್ಸ್ ಬಂದು, ಎಫ್ ಸಿ ಬಂದು ನಿಮಗೆ ರನ್ನಿಂಗಲ್ಲಿ ಇರುತ್ತೆ. ಇನ್ಶೂರೆನ್ಸ್ ಕೂಡ ಫ್ರೆಶ್ ಮಾಡಿಕೊಡಲಾಗತ್ತೆ ಈ ಗಾಡಿದು. ಮತ್ತು ಈ ಗಾಡಿಗೆ ಆಲ್ ಓವರ್ ಕರ್ನಾಟಕ ಲೋನ್ ಕೂಡ ಆಗುತ್ತೆ. ಕರ್ನಾಟಕದ ಯಾವುದೇ ಯಾವುದೇ ಜಿಲ್ಲೆ, ಯಾವುದೇ ಹಳ್ಳಿಯಿಂದ ಬಂದರೂ ಕೂಡ ನಿಮಗೆ ಲೋನ್ ಕೂಡ ಮಾಡಿಕೊಡ್ತೀನಿ. ಲೋನ್ ಡೀಟೇಲ್ಸ್ ಕೂಡ ನಿಮಗೆ ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ. ಒಮ್ಮೆ ಈ ಗಾಡಿಯ ಇಂಟೀರಿಯರ್ ಕೂಡ ನೋಡ್ಕೋಬೋದು ನೀವು. ಇಂಟೀರಿಯರ್ ಕೂಡ ತುಂಬ ನೀಟ್ ಕಂಡೀಷನಲ್ಲಿ ಇರುತ್ತೆ. As a brand new music system ಕೂಡ ಇರುತ್ತೆ. ಸ್ಪೀಕರ್ಸ್ ಕೂಡ ರೂಫ್ ಟಾಪ್ ಮೌಂಟ್ ಮಾಡಿರ್ತಾರೆ. ಹಾಗೆ ರೂಫ್ ಟಾಪ್ ಕೂಡ ನೋಡ್ಬೋದು. ತುಂಬ ಶೋಕಿಯಿಂದ ಇಟ್ಟಿದ್ರು ಅನ್ಸುತ್ತೆ ವೆಹಿಕಲ್.
ಹಾಗೆ ಗ್ಲಾಸು ಮತ್ತು ಶೋರೂಮ್ ಸೀಟ್ ಕವರ್ ಕೂಡ ಹಾಗೆ ಇದೆ. ಮತ್ತು ನಿಮಗೆ ಇದು ಕೂಡ ನೋಡ್ಬೋದು ನೀವು, ಸೀಲಿಂಗು ಸೀಲಿಂಗ್ ರೂಫಿಂಗ್ ನೋಡ್ಬೋದು. ತುಂಬ ನೀಟ್ ಕಂಡೀಷನಲ್ಲೇ ಇದೆ ಗಾಡಿ. ಏನು ಕೂಡ ಏನು ಅಂದರೆ ಏನು ಕೂಡ ಯೂಸೇ ಮಾಡಿಲ್ಲ. ಗಾಡಿಯ ಓಡೋಮೀಟ್ರಲ್ಲಿ ನಿಮಗೆ ಎಂಟು ಸಾವಿರದ ಇನ್ನೂರ ಐವತ್ತು ಕಿಲೋ ಕಿಲೋಮೀಟ್ರ್ ಮಾತ್ರ ಡ್ರಿವನ್ನು. ಇದು original hundred percent original read ಆಗಿರುತ್ತೆ. ಯಾವುದು ಕೂಡ ಮೀಟರ್ ಟ್ಯಾಂಪಿಂಗ್ ಆಗಿರೋದಿಲ್ಲ ಈ ವೆಹಿಕಲ್ದು. ಇದು ಜಸ್ಟು ತೊಗೊಂಡಿದ್ದು ಯೂಸ್ ಮಾಡಿಲ್ಲ ವೆಹಿಕಲ್ಲು, ಹಾಗೆ ನಿಲ್ಲಿಸಿ ಲಾಸ್ಟಿಗೆ ಸೇಲ್ ಮಾಡಬೇಕಾಯಿತು ಆ ಥರ. ಹಾಗೆ ಒಮ್ಮೆ ಈ ಗಾಡಿಯ ಇಂಜಿನ್ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು. ಇಂಜಿನ್ ಕೂಡ ಬ್ರ್ಯಾಂಡ್ ನ್ಯೂ ಕಂಡೀಷನಲ್ಲಿ ಹಾಗೆ ಇದೆ, ಯೂಸೇ ಮಾಡಿಲ್ಲಲ್ಲ, ಇನ್ನೇತಿ ಅದೇ ಥರ ಮೇಂಟೈನ್ ಮಾಡಿರ್ತಾರೆ ನೋಡಿ, ನೀವು ನೋಡ್ಬೋದು. ತುಂಬ ನೀಟ್ ಕಂಡೀಷನ್ ಅಂದರೆ ತುಂಬ ನೀಟ್ ಕಂಡೀಷನಲ್ಲೇ ಇದೆ. ಯಾವುದೇ ಥರ ಇವರು ಬಾಡಿಗೆ ಮಾಡಿರೋದಿಲ್ಲಲ್ಲ, ಅದಕ್ಕೆ ಹೇಗೆ ಇರುತ್ತೆ. ಬ್ಯಾಟ್ರಿ ಕೂಡ ನ್ಯೂ ಕಂಡೀಷನ್ ಶೋರೂಮಿಂದ ಹೇಗೆ ಬಂದಿದೆಯೋ ಹಾಗೇ ಇದೆ. ಇದು ಯಾಕೆ ತೋರಿಸ್ತಿರೋದಂದ್ರೆ ನಿಮಗೆ ನೀಟಾಗಿ ಗೊತ್ತಾಗ್ಬಿಡ್ಲಿ ಈ ವೆಹಿಕಲ್ ಯಾವ್ದು ಕಂಡೀಷನಲ್ಲಿ ಇದೆ ಅಂತ. ಮತ್ತು ಈ ಗಾಡಿಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ ಒನ್ ಪಾಯಿಂಟ್ ಸೆವೆನ್ ವೆಹಿಕಲ್ಗೆ. ಆದಷ್ಟು ಬೇಗ ಕಾಲ್ ಮಾಡಿ ಇದನ್ನು ಪರ್ಚೇಸ್ ಮಾಡ್ಕೊಳ್ಬೇಕಂತ ಹೇಳ್ಕೊಳ್ತೀನಿ. ತುಂಬ ನೀಟ್ ಕಂಡೀಷನ್ ಇದೆ, ನೋಡ್ಕೋಬೋದು. ಹಾಗೆ ಸ್ಟಿಕ್ಕರು, ಶೋರೂಮ್ ಸ್ಟಿಕ್ಕರ್ಸು ಎಲ್ಲ ಎಲ್ಲ ಹಾಗೆ ಇದೆ, ನೋಡ್ಬೋದು. ಚೆಸ್ಸಿ ನಂಬರ್ಸು ಎಲ್ಲ ಕೂಡ ಇದರಲ್ಲೇ ಇರುತ್ತೆ. ನಿಮಗೆ ಯಾವುದೇ ಥರ ಒಂದು ಟಚ್ ಗಿಚ್ ಏನೂ ಇರೋದಿಲ್ಲ ವೆಹಿಕಲಲ್ಲಿ. ಸೂಪರ್ ಹಾರನ್ಸ್ ಕೂಡ ಇರ್ತವೆ, ಫಾಗ್ ಲ್ಯಾಂಪ್ ಕೂಡ ಹಾಕ್ಸಿರ್ತಾರೆ. ಕೊನೆಗೆ ಇನ್ನೊಮ್ಮೆ ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ಹೇಳಿದ್ರೆ K fifteen A eight seven nine two K fifteen ಮತ್ತು ಸಾಗರ ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ಈ ಗಾಡಿಯ ವೇರಿಯಂಟ್ ಬಂದರು ಬುಲೆರೋ ಪಿಕಪ್ ಮ್ಯಾ Bolero Max pickup one point seven ಆಗಿರುತ್ತೆ. ಇದು ಲೋಡಿಂಗ್ ಬಾಡಿ ಬಂದು ಒಂಬತ್ತು ಅಡಿಗಳ ಉದ್ದ ಇರುತ್ತೆ ಮತ್ತು ಈ ಗಾಡಿಯ ಅಗಲ ಬಂದು ಐದು ಮುಕ್ಕಾಲು ಅಡಿ ಅಗಲ ಇರುತ್ತೆ ನಿಮಗೆ. ಮತ್ತು ಈ ಗಾಡಿ ಬಂದು ತ್ರೀ ಸೀಟರ್ ಆಗಿರುತ್ತೆ, one two plus one vehicle ಆಗಿರುತ್ತೆ ಇದು, ಟೂ ಪ್ಲಸ್ ಒನ್ನು. ಮತ್ತು ಈ ಗಾಡಿಯಲ್ಲಿ number H S R P number plates ಕೂಡ ಆ್ಯಡೆಡ್ ಆಗಿರುತ್ತೆ. ಮತ್ತು ಈ ಗಾಡಿ ಹಂಡ್ರೆಡ್ ಪರ್ಸೆಂಟ್ ವೆಹಿಕಲ್ ಒರಿಜಿನಲ್ ಆಗಿರುತ್ತೆ. ಈ ಗಾಡಿಯ ಮಾಡೆಲ್ಲು ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡೆಲ್, ಇಪ್ಪತ್ತ ನಾಲ್ಕು March registration, F C insurance fresh, ಕೇವಲ ಎಂಟು ಸಾವಿರ ಕಿಲೋಮೀಟ್ರ್ ಮಾತ್ರ ಡ್ರಿವನ್ ಆಗಿರುತ್ತೆ. ಈ ಗಾಡಿ ಹೆಚ್ಚಿನ ಮಾಹಿತಿಗಾಗಿ ನೀವು ವಾಟ್ಸಪ್ಪಲ್ಲಿ ಕೂಡ ಈ ಗಾಡಿಯ ಮೆಸೇ ಫೋಟೋ ಸ್ಕ್ರೀನ್ಶಾಟ್ ತೆಗೆದು ನೀವು ಕಳಿಸಿ ಈ ಗಾಡಿ ಪೂರ್ತಿ ಡೀಟೇಲ್ಸ್ ಕೂಡ ಪಡ್ಕೊಳ್ಬೋದು. ಒಂದು ಜಸ್ಟ್ ಒಂದು ಕಾಲ್, ಒಂದು ಮಿನಿಟಲ್ಲಿ ನೀವು ಕಾಲ್ ಮಾಡಿ ಈ ಗಾಡಿಯ ಡೀಟೇಲ್ಸ್ ಹೇಳಿ ಸರ್ ಅಂದರೂ ಕೂಡ ಡೀಟೇಲ್ಸ್ ನಿಮಗೆ ತಿಳಿಸ್ಕೊಡ್ತೀವಿ. ಯಾವುದೇ ಥರ ನಮಗೆ ಅಭ್ಯಂತರ ಇದಿಲ್ಲ ತಿಳಿಸ್ಕೊಳ್ಳೋಕ್ಕೆ. ಮತ್ತು ಈ ಗಾಡಿ hundred percent original, all over ಕರ್ನಾಟಕದ ಯಾವುದೇ ಮೂಲೆ ಹಳ್ಳಿ ಜಿಲ್ಲೆಯಿಂದ ಬಂದರೂ ಕೂಡ ಈ ಗಾಡಿಗೆ ಲೋನ್ ಆಗುತ್ತೆ. ತುಂಬ ಲಿಮಿಟೆಡ್ ಟೈಮಲ್ಲಿ ಮಾತ್ರ ಇರುತ್ತೆ ವೆಹಿಕಲ್ಲು. ಆ್ಯಸ್ ರೆಡಿ ನಿಮಗೆ ಬುಕ್ಕಿಂಗ್ ತುಂಬ ಇದ್ದಾವೆ. ನಮಗೆ ಯಾರು ಫಸ್ಟ್ ಬರ್ತಾರೋ ಅವರಿಗೆ ಈ ವೆಹಿಕಲ್ಲು ಆ್ಯಸ್ ಸೂನ್ ಆ್ಯಸ್ ತುಂಬ ಬೇಗ ಸೇಲ್ ಆಗುತ್ತೆ. ಬೇಗ ಬಂದು ಈ ಗಾಡಿನ ಯಾರು ಬೇಕಾದ್ರೂ ಇಂಟ್ರೆಸ್ಟ್ ಪೀಪಲ್ ಇದ್ದರೆ ಬಂದು ಪರ್ಚೇಸ್ ಮಾಡ್ಕೋಬೇಕು. ಮತ್ತು ಲೋಡಿಂಗ್ ಬಾಡಿ ಅಕ್ಕಿ ಅಲ್ಲೂರು ಮಾಡಿರ್ತಾರೆ, ತುಂಬ ಡಿಸೈನಾಗಿ ಮಾಡಿರ್ತಾರೆ. ವೆಹಿಕಲಲ್ಲಿ ಒಂದು ರೂಪಾಯಿ ಕೆಲಸ ಇಲ್ಲ, ready to drive vehicle. Just ನೀವು ಡೀಸೆಲ್ ಹಾಕಿ ಓಡಿಸ್ಬೇಕು. ಫಸ್ಟ್ ಸರ್ವಿಸು ಆಗಿಲ್ಲ ಈ ವೆಹಿಕಲ್ಲು. ಇನ್ನೂ ಎರಡು ಸಾವಿರ ಕಿಲೋಮೀಟ್ರ್ ಓಡಿಸಿ ಆಮೇಲೆ ಬೇಕಾದ್ರೆ ಸರ್ವಿಸ್ ಮಾಡ್ಬೋದು. ಆಲ್ ಒರಿಜಿನಲ್ ಕೂಡ ವೆಹಿಕಲ್ ಇರುತ್ತೆ. ಹೀಗೆ ಇನ್ನೂ ಮುಂತಾದ ವೆಹಿಕಲ್ನೊಂದಿಗೆ ಬರ್ತಾ ಹೋಗ್ತೀನಿ. ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ನಿಮ್ಮ ಸ್ನೇಹಿತರಿಗೂ ಕೂಡ ಇದು ತಿಳಿಸ್ತಾ ಹೋಗಬೇಕು ನೀವು, ಇಂಥ ಒಂದು ಪೇಜ್ ಇದೆ ಅಂತ. ಮತ್ತು ತುಂಬ ನಮ್ಮ ನೂರಲ್ಲಿ ಎಂಬತ್ತೈದು ಜನ, ಎಂಬತ್ತಾರು ಜನ ಸಬ್ಸ್ಕ್ರೈಬ್ ಮಾಡಿಲ್ಲದೆ ನೋಡ್ತಾ ಇದ್ದೀರಾ. ಜಸ್ಟ್ ಒಂದು ಸಬ್ಸ್ಕ್ರೈಬ್ ಬಟನ್ ಒತ್ತಿ, ನಿಮಗೆ ಏನೂ ಇರ್ತಿರೋ ಲಾಸ್ ಆಗಲ್ಲ. ಒಂದು ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮಗೆ ನಮಗೊಂದು ಖುಷಿ ಬರುತ್ತೆ. ಹೀಗೆ ನಿಮಗೆ ಇನ್ನೂ ವೆಹಿಕಲ್ನ ಕೊಡ್ಲಿಕ್ಕೆ ಪ್ರೋತ್ಸಾಹ ಮಾಡ್ತೀವಿ. ಮತ್ತು ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗ ಪೇಜ್ ಬಂದು ಇವತ್ತು ಓಪನ್ಲಿ ಹೇಳ್ತಿದ್ದೀನಿ, ಯಾವುದೇ ಥರ ಪ್ರಮೋಟೆಡ್ ವಿಡಿಯೋ ಮಾಡ್ತಿರೋದಲ್ಲ. Hindustan auto links own channel ಇದು. ಯಾವುದೇ ಥರ ದುಡ್ಡಿಗೋಸ್ಕರ ಮಾಡ್ತಿರೋದಲ್ಲ, ಲೈಕ್ಸಿಗೋಸ್ಕರ ಮಾಡ್ತಿರೋದಲ್ಲ, ಕಮೆಂಟಿಗೋಸ್ಕರ ಮಾಡ್ತಿರಲ್ಲ. ಯಾರೋ ಹೇಳ್ತಾರೆ ಫೋನಲ್ಲಿ ಮಾಡಿ, ಮೆಸೇಜಲ್ಲಿ ಮೆಸೇ ಕಮೆಂಟ್ಸಲ್ಲಿ ತಿಳಿಸ್ತಾರೆ. ಫೋನ್ ಮಾಡಿದ್ರೆ ಇವರು ಶೋರೂಮ್ ರೇಟ್ ಹೇಳ್ತಾರಂತೆ. ಶೋರೂಮ್ ರೇಟ್ ಹೇಳೋದ್ರೆ ನಾವು ಸೆಕೆಂಡ್ ಹ್ಯಾಂಡ್ ಶೋರೂಮವರು ಮುಚ್ಕೊಂಡು ಮನೆಗೆ ಹೋಗ್ಬೇಕಾಗತ್ತೆ. ಆ ಥರ ಏನಿಲ್ಲ ಸರ್. ನೀವು ವೆಹಿಕಲ್ ಬೇಕಾದ ಜೀನಿಯನ್ ಪರ್ಸನ್ ಯಾವತ್ತೂ ತೊಗೊಂಡೇ ತೊಗೊಳ್ತಾರೆ. ವೆಹಿಕಲ್ ಬಗ್ಗೆ ಮಾಹಿತಿ ಇದ್ದವ್ರು ಯಾವತ್ತೂ ವೆಹಿಕಲಿಗೆ ಬೀಳ್ಸಲ್ಲ, ಆ ಥರ ಇರುತ್ತೆ ಸರ್. ಸಾರಿ, ನಿಮಗೆ ಮಾಹಿತಿ ಇಲ್ಲಾಂದರೆ ಈ ಬಗ್ಗೆ ತಿಳ್ಕೊಳ್ಬೇಕಂತ ಹೇಳ್ಕೊಡ್ತಾ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗಕ್ಕೆ ನೀವು ಪೇಜ್ಗೆ ನೀವು ತುಂಬ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇನ್ನೊಂದು ವೀಡಿಯೋದೊಂದಿಗೆ ಬರ್ತಾ ಹೋಗ್ತೀನಿ. ಶುಭ ದಿನ. ಹೀಗೆ ದಿನ ದಿನ ವೀಡಿಯೋ ಬರ್ತಾ ಹೋಗ್ತಾ ನೀವು ಎಷ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿದ್ರೆ ಅಷ್ಟು ನಾನು ನಿಮಗೆ ವೆಹಿಕಲ್ಸ್ನ ತರ್ತಾ ಹೋಗ್ತೀವಿ. ಯಾವ್ದಾರ ವೆಹಿಕಲ್ ಬೇಕಂದ್ರೆ ನೀವು ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ತಾ ಹೋಗ್ತೀನಿ, ತಿಳಿಸಿ. ಹೀಗೆ ಮತ್ತೊಂದು ವಿಡಿಯೋದೊಂದಿಗೆ ಬರ್ತಾ ಹೋಗ್ತೀನಿ. ಶುಭ ದಿನ, ವಂದನೆಗಳು.